ಸಾಯಂಕಾಲ ಆರು ಗಂಟೆ ಏಳು ಗಂಟೆ ಹಿಂಗೆ ನಾಯಿ ಕಚ್ಚಿದೆ. ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಜನ ಆಗಿದೆ ಇಲ್ಲಿವರೆಗೂ. ಹಾಕಿದ್ವಿ. ನಾಯಿಗಳು ಒಂದು ಇಪ್ಪತ್ತು ನಾಲ್ಕೈದು ಒಂದು ಹತ್ತತ್ತು ಹನ್ನೆರಡು ನಾಯಿಗಳು ಒಟ್ಟೊಟ್ಟಿಗೆ ಬಂದು ಅಲ್ಲಿ ಗಲ್ಲಿಯಲ್ಲಿ ಓಡಾಡ್ತಾ ಇದ್ದಾವೆ. ಮೂರು ಮೂರು ಸರ್ತಿ ಕಂಪ್ಲೇಂಟ್ ಮಾಡಿದ್ದೀವಿ ರೀ,
ಹಾಂ, ಏನು ಆ್ಯಕ್ಷನ್ ತೊಗೊಳ್ರಿ?
ಏನೂ ಆ್ಯಕ್ಷನ್ ತೊಗೊಂಡಿಲ್ಲ.
ಕಲಬುರಗಿ ಜಿಲ್ಲೆಯಲ್ಲಿ ಮತ್ತೆ ನಾಯಿ ಅಟ್ಟಹಾಸ. ಸೇಡಂ ತಾಲೂಕಿನಲ್ಲಿ ಹಲವಾರು ಮಕ್ಕಳಿಗೆ ಕಚ್ಚಿದ ನಾಯಿ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ ಎಂ ಜೆ. ಕೆಲವು ತಿಂಗಳ ಹಿಂದೆಯಷ್ಟೇ ಕಲಬುರಗಿ ಜಿಲ್ಲೆಯ ಶಹಾಬಾದ್ ತಾಲೂಕಿನಲ್ಲಿ ನಾಯಿ ಕಚ್ಚಿದ ದುರ್ಘಟನೆ ವರದಿಯಾಗಿತ್ತು. ಅದನ್ನು ಮರೆಯುವ ಮುಂಚೆ ಸೇಡಂ ತಾಲೂಕಿನಲ್ಲಿ ಮತ್ತೆ ನಾಯಿ ನಿನ್ನೆ ಸಾಯಂಕಾಲದಿಂದ ಇಂದು ಮಧ್ಯಾಹ್ನದವರೆಗೆ ಹದಿನೈದರಿಂದ ಇಪ್ಪತ್ತು ಮಕ್ಕಳಿಗೆ ಕಚ್ಚಿದ ದುರ್ಘಟನೆ ವರದಿಯಾಗಿದೆ. ಇನ್ನು ನಾಯಿ ದಾಳಿಗೆ ಒಳಗಾದ ಮಕ್ಕಳನ್ನು ಜಿಲ್ಲಾಸ್ಪತ್ರೆಗೆ ನಿರಂತರವಾಗಿ ಕರೆದುಕೊಂಡು ಬರುತ್ತಿರುವ ದೃಶ್ಯ ಲಭ್ಯವಾಗಿದೆ. ಹೆಚ್ಚಿನ ಚಿಕಿತ್ಸೆಗಾಗಿ ಕಲಬುರಗಿಯ ಜಿಲ್ಲಾ ಆಸ್ಪತ್ರೆಗೆ ಮಕ್ಕಳನ್ನು ಕಳುಹಿಸುತ್ತಿದ್ದು, ಆದರೆ ಜಿಲ್ಲಾಸ್ಪತ್ರೆಯಲ್ಲಿ ಔಷಧಿಯ ದಾಸ್ತಾನು ಮಧ್ಯಾಹ್ನದವರೆಗೆ ಮಾತ್ರ ಲಭ್ಯವಿದೆ ಎಂದು ಪೋಷಕರು ಹೇಳುತ್ತಿದ್ದು, ನಾಯಿ ಕಚ್ಚಿದವರಿಗೆ ಔಷಧಿ ಆಸ್ಪತ್ರೆಯಲ್ಲಿ ಇಪ್ಪತ್ನಾಲ್ಕು ಗಂಟೆ ದೊರೆಯುವಂತೆ ಮಾಡಬೇಕು ಎಂಬುದು ಪೋಷಕರ ಆಗ್ರಹವಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಕೈಗೊಂಡು ಮುಂದಿನ ದಿನಗಳಲ್ಲಿ ಆಯಾಯ ತಾಲ್ಲೂಕಿನಲ್ಲಿ ಎಲ್ಲ ರೀತಿಯ ಔಷಧಿಗಳು ರೋಗಿಗಳಿಗೆ ದೊರೆಯುವಂತಾದರೆ ದೂರದ ತಾಲ್ಲೂಕಿನಿಂದ ಕಲಬುರಗಿ ಜಿಲ್ಲಾಸ್ಪತ್ರೆಗೆ ಬರುವುದು ತಪ್ಪುತ್ತದೆ. ವರದಿ ಅಮ್ಜದ್ ಖಾನ್, ಕಲಬುರಗಿ. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಇಲ್ಲಿ ಸರ ನಮ್ಮಲ್ಲಿ ಸೇಡಮಿಂದ ಬಂದಿದ್ರಿ. ನಿನ್ನೆ ಸಾಯಂಕಾಲ ಆರು ಗಂಟೆ ಏಳು ಗಂಟೆ ಹಿಂಗೆ ನಾಯಿ ಕಚ್ಚಿದೆ. ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಜನ ಆಗಿದೆ ಇಲ್ಲಿವರೆಗೂ. ಇನ್ನೂ ಬರ್ತಾ ಇದ್ದಾರೆ ಸೇಡ ಗುಲ್ ಇಲ್ಲಿ ಸೇಡಮ್ ಇಲ್ಲಿಂದ ಗುಲ್ಬರ್ಗ ಕಳಿಸ್ತಾ ಇದ್ದಾರೆ. ಅಲ್ಲಿಂದ ಅಲ್ಲಿ ಒಂದು ಫಸ್ಟ್ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ, ಸೆಕೆಂಡ್ ಟ್ರೀಟ್ಮೆಂಟು ಇಲ್ಲಿ ಆಗುತ್ತೆ. ಇನ್ನೂ ಒಂದು ಇಂಜೆಕ್ಷನ್ ಇದೆ, ಡಿಸ್ಟಿಕಲ್ಲಿ ಸಿಗ್ತದೆ ಅಂತ ಕಳಿಸಿದ್ದಾರೆ. ಇಲ್ಲಿ ಬಂದಿದ್ರೆ ಟೈಮ್ ಇಲ್ಲ, ಯಾವುದೇ ಇಲ್ಲಿ ಒಂದು ಗಂಟೆ ಕ್ಲೋಸ್ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಸಿಗಬೇಕು ಟ್ರೀಟ್ಮೆಂಟು. ಆ ಇಂಜೆಕ್ಷನ್ ಇಲ್ಲಿ ಅವೈಲೇಬಲ್ ಇಲ್ಲ, ಒಂದು ಗಂಟೆ ಕ್ಲೋಸ್ ಆಗಿದೆ ಅಂತ ನಮ್ಗೆ ಹೇಳ್ತಾ ಇದ್ದಾರೆ. ನಾವು ಇಂಜೆಕ್ಷನ್ ತೊಗೊಂಡು ನಾವು ಇಲ್ಲಿಂದ ಮತ್ತೆ ನಮ್ಮ ತಾಲೂಕು ಹೋಗಲ್ಲ, ನಾವು ಹೋಗಲ್ಲ ಅಲ್ಲಿವರೆಗೂ. ಇದು ಒಂದೇ ನಾಯಿ ಇದ್ದಾರೆ ಸೇಡಮಲ್ಲಿ, ಎಲ್ಲ ಕಡೆ ಅಡ್ಡಾಡ್ತಾ ಇದೆ.
ಹಾಂ ಹಾಂ
ಒಂದು ಇವಾಗ ಹಿಡ್ದಿದ್ದಾರೆ ಅಂತೇಳಿ ಫೋಟೋ ಬಂದಿದೆ, ಮೋಸ್ಟ್ಲಿ ಹಿಡ್ದಿರ್ಬೋದು.
ಹಾಂ ಎಷ್ಟು?
ಇವಾಗ ಒಂದು ತಿಂಗಳಾಯ್ತು ಅಂತ ಕಚ್ಚು.
ಒಂದು ತಿಂಗಳು ಒಂದು ತಿಂಗಳಾಯ್ತು ರೀ.
ನಾ ನಮ್ಮ ಮೂರು ಮೂರು ಸರ್ತಿ ಕಂಪ್ಲೇಂಟ್ ಮಾಡಿದ್ದೀವಿ ರೀ,
ಇನ್ನೂವರೆಗೂ ನೀವು? ಹಾಂ, ಏನು ಆ್ಯಕ್ಷನ್ ತೊಗೊಳ್ರಿ ನಾವು?
ಏನೂ ಆ್ಯಕ್ಷನ್ ತೊಗೊಂಡಿಲ್ಲ. ಇದು ಆಲ್ರೆಡಿ ಆಲ್ರೆಡಿ ಫೇಸ್ಬುಕ್ಕಲ್ಲಿ ಕೂಡ ಹಾಕಿದ್ವಿ. ನಾಯಿಗಳು ಒಂದು ಇಪ್ಪತ್ತು ನಾಲ್ಕೈದು ಒಂದು ಹತ್ತತ್ತು ಹನ್ನೆರಡು ನಾಯಿಗಳು ಒಟ್ಟೊಟ್ಟಿಗೆ ಬಂದು ಅಲ್ಲಿ ಗಲ್ಲಿಯಲ್ಲಿ ಓಡಾಡ್ತಾ ಇದ್ದಾವೆ. ನಾಯಿದು ನೋಡಿ ಅಂತ ಅಲ್ಲಿ ಕಾರ್ಪೊರೇಷನ್ಗೆ ಹೇಳಿದ್ವಿ, ಅವ್ರು ಯಾರು ರೆಸ್ಪಾನ್ಸಿಬಿಲಿಟಿ ಕೊಡಿಲ್ಲ.